ಪದಕ ವಿಜೇತರು.
ಪರಕಾಸುರ ಅಲ್ಲೇ ಬರ್ತೀನಿ ನಾನು. ಯಾರು
ಅವ್ರು
ಇವರು? ಇವರು
ಮನೋಜ್. ನಮಸ್ಕಾರ.
ಯಾವ ಯಾವ ಗೇಮ್ನಲ್ಲಿ ಮಾಡಿದ್ರಿ? ಕಂಗ್ರ್ಯಾಚುಲೇಷನ್. ಮುಂದೆ ಕ್ಲಾಸ್ ಒನ್ ಆಫೀಸರ್ ನೀವು.
Yes. Next Divya T S
ನಾನು
sir. ಇವರಿಗೆ ಅಬಕಾರಿ ಉಪ ಅಧೀಕ್ಷಕರು ಇದು ಹುದ್ದೆ ಕೊಡ್ತಾ ಇದೀವಿ ಸರ್.
ಅಬ್ಕಾರಿ
ಉಪ ಅಧೀಕ್ಷಕರು.
Deputy Superintendent of Excise.
D S P excise.
Superintendent.
Shooter sir, shooting.
Very good, congratulation.
Sir, next
ಹಾಂ,
Next year surgery ಆಯಿತು, ಅದಕ್ಕೆ ಈ ಒಲಿಂಪಿಕ್ಸ್ಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಒಲಿಂಪಿಕ್ಸ್ ಡೆಫಿನೆಟ್ಲಿ ಅಲ್ಲಿ ಹೋಗ್ತೀನಿ ಸರ್.
ಹೋಗಿಲ್ಲ ಈ ಸರಿ.
ಇಲ್ಲ, next I will definitely.
All the best.
Next Kumari Usharani sir. ಇವರಿಗೆ ಸಹಾಯಕ ನಿರ್ದೇಶಕರು ಸರ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ.
ಕ್ರೀಡಾ ಇಲಾಖೆಯಲ್ಲಿ ಇರ್ತಾರೆ.
Assistant assistant
Congratulation. Okay, all the best.
sir. Next Sushmita Pawar.
ಹೇಳಿ,
ಅಭಿನಂದನೆ ಹುದ್ದೆ ಆಹಾರ ಮತ್ತು ನಾಗರಿಕ ಸುಷ್ಮಿತಾ.
Change ಮಾಡಿ
ಇಲ್ಲ ಇಲ್ಲ, ಕರೆಕ್ಟ್ ಇದೆ.
ನೀವು ಯಾವ ಗೇಮ್ನಲ್ಲಿ?
ಸೆಂಟ್ರಲ್.
ಕಬಡ್ಡಿನಲ್ಲ? Very good.
Sushmita Pawar.
ನಾವು ಅಭಿನಂದನೆ ಮಾಡಿದ್ದೀವಿ.
ಯಾವ ವರ್ಷ? ಟೂ ತೌಸಂಡ್ ಫೋರ್ಟೀನಲ್ಲ?
Fourteen.
ಅಭಿನಂದನೆ ಅಂತ
Congratulation.
Shri Nikhil Thimmaiah.
Sports ಎಲ್ಲ
Okay
ಇಲ್ಲಿ
Congratulation.
ಹುದ್ದೆ
ಯಾವಾಗ ಮಾಡಿದ್ದು?
ನಾಗರಿಕ.
ಇಲ್ಲಿ ಬನ್ನಿ.
ಓಕೆ.
ಇಲ್ಲಿ ಸ್ವಲ್ಪ ಅವ್ರು-
ಎಲ್ಲರೂ ಬರ ತೆಗಿಯಪ್ಪ.
Okay, good luck to you all. ನೀವು ಇದೆಲ್ಲ ಹೇಳ್ತಾ ಇದ್ದೀರಿ. ನಮ್ಮ ಸರ್ಕಾರ ಕ್ರೀಡಾಪಟುಗಳಿಗೆ ಸರ್ಕಾರದಲ್ಲಿ ಉದ್ಯೋಗವನ್ನು ಕೊಡ್ತಕ್ಕಂಥ ತೀರ್ಮಾನವನ್ನು ಮಾಡಿದೆ. olympics ನಲ್ಲಿ ಮತ್ತು ಏಷ್ಯನ್ ಗೇಮ್ಸ್ನಲ್ಲಿ ಪದಕ ಪಡೆದಂಥವ್ರಿಗೆ olympics ನಲ್ಲಿ ಗೆದ್ದಿದ್ದರೆ ಅವರಿಗೆ ಕ್ಲಾಸ್ ಒನ್ ಪೋಸ್ಟು, ಮತ್ತು ಏಷ್ಯನ್ ಗೇಮ್ಸ್ನಲ್ಲಿ ಗೆದ್ದಿದ್ದರೆ ಕ್ಲಾಸ್ ಟೂ ಪೋಸ್ಟು. ಸುಮಾರು ಹನ್ನೆರಡು ಜನರಿಗೆ ಇವತ್ತು
ಅವಕಾಶ
ಅವಕಾಶ ಪತ್ರ, ಕನ್ನಡದಲ್ಲಿ ಆಫರ್ ಲೆಟರ್, ನೇರ ನೇಮಕಾತಿ ಮೂಲಕ ನೇಮಕಾತಿ ಮಾಡ್ಕೊಳ್ತಕ್ಕಂಥದ್ದು. ನಾನು ಹದಿನಾರು ಹದಿನೇಳರಲ್ಲಿ ಹುಬ್ಬಳ್ಳಿನಲ್ಲಿ ಒಂದು ಒಲಿಂಪಿಕ್ olympics ಅಸೋಸಿಯೇಷನ್ನವರು ಏರ್ಪಾಡು ಮಾಡಿದ್ದಂಥ ಒಂದು
ಕ್ರೀಡಾ ಕ್ರೀಡಾಕೂಟ
ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೆ. ಆಗ ನಾನು ಘೋಷಣೆ ಮಾಡಿದೆ, ಯಾರು olympics ನಲ್ಲಿ ಪದವಿ ಪಡ್ಕೊಳ್ಳ I mean ಸಾಧನೆ ಮಾಡ್ತಾರೆ, ಪದಕಗಳನ್ನು ಪಡೀತಾರೆ, ಏಷ್ಯನ್ ಗೇಮ್ಸ್ನಲ್ಲಿ ಪದಕಗಳನ್ನು ಪಡೀತಾರೆ, ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಯಾರು ಪಡೀತಾರೆ, ಅವ್ರಿಗೆಲ್ರಿಗೂ ಕೂಡ ಸರ್ಕಾರದಲ್ಲಿ ಆದ್ಯತೆ ಮೇಲೆ ಕೆಲಸ ಕೊಡೋಣ ಅಂತೇಳಿ ಹೇಳಿದ್ದೆ. ಅದಾದಮೇಲೆ ಮುಂದೆ ಬಂದಂಥ ಸರ್ಕಾರ ಅದನ್ನು ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ. ನಾವು ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಇದನ್ನು ಜಾರಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಪೊಲೀಸ್ ಇಲಾಖೆಯಲ್ಲಿ ಮಾತ್ರ ಎರಡು ಪರ್ಸೆಂಟ್ ಕೊಡಬೇಕು ಅಂತೇಳಿ ಮಾಡಿದರು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿರುವ. ನಾನೀಗ ಮೂರು ಪರ್ಸೆಂಟು ಪೊಲೀಸ್ ಇಲಾಖೆಯಲ್ಲಿ ಮತ್ತು ಆ ಫಾರೆಸ್ಟ್ ಇಲಾಖೆಯಲ್ಲಿ ಮೂರು ಪರ್ಸೆಂಟ್ ಕೊಡಬೇಕು ಅಂತೇಳಿ
ಫಾರೆಸ್ಟ್ ಕ್ಯಾಬಿನೆಟ್ ತೀರ್ಮಾನ
ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಉಳಿದ ಎಲ್ಲ ಇಲಾಖೆಗಳಲ್ಲೂ ಕೂಡ ಎರಡು ಪರ್ಸೆಂಟ್ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಮತ್ತೆಲ್ಲ ಎರಡು ಪರ್ಸೆಂಟ್.
ಪದಕ ಪಡೆದು ಯಾರು ಗ್ರ್ಯಾಜುಯೇಟ್ಗಳಾಗಿದ್ದಾರೆ ಅಂಥ ಕ್ರೀಡಾಪಟುಗಳಿಗೆ ಕ್ಲಾಸ್ ಒನ್, ಕ್ಲಾಸ್ ಟು ಹುದ್ದೆಗಳನ್ನು ಕೊಡ್ತಕ್ಕಂಥ, ಯಾರು ಪದವಿ ಪಡೆದಿರಲ್ಲ ಅಂಥ ಪದಕ ವಿಜೇತರಿಗೆ ಬೇರೆ ಡಿಪಾರ್ಟ್ಗಳಲ್ಲಿ ಕ್ಲಾಸ್ ಸಿ ಕ್ಲಾಸ್ ಸಿ ಮತ್ತು ಕ್ಲಾಸ್ ಡಿ ಹುದ್ದೆಗಳನ್ನು ಕೊಡೋದು ಅಂತ ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ನೋಟಿಫಿಕೇಶನ್ ಕೂಡ ಇಶ್ಯೂ ಆಗಿದೆ. ಸೊ ಇವತ್ತು ಹನ್ನೆರಡು ಜನ ಸಾಧಕರಿಗೆ, ಪ್ರಶಸ್ತಿ ಪದಕ ವಿಜೇತರಿಗೆ ಹನ್ನೆರಡು ಜನಕ್ಕೆ ಸರ್ಕಾರಿ ಉದ್ಯೋಗಗಳನ್ನು ಕೊಡ್ತಾ ಇದ್ದೀವಿ. ಒಂದು ಒಬ್ರಿಗೆ ಮಾತ್ರ ಕ್ಲಾಸ್ ಒನ್ ಹುದ್ದೆ ಸಿಗ್ತಾ ಇದೆ. ಇನ್ನು ಉಳಿದ ಹನ್ನೊಂದು ಜನರಿಗೆ ಕ್ಲಾಸ್ ಟೂ ಹುದ್ದೆ ಸಿಗ್ತಾ ಇದೆ. ನೇರ ನೇಮಕಾತಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಆನ್ಲೈನ್ನಲ್ಲಿ ಅರ್ಜಿ ಕರೆದಿದ್ದು, ಆ ಅರ್ಜಿ ಮೇಲೆ ಒಂದು ಕಮಿಟಿ ಮಾಡಿದ್ದು, ಚೀಫ್ ಸೆಕ್ರೆಟರಿ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇತ್ತು. ಆ ಸಿಮ ಸಮಿತಿಯವರು ಶಿಫಾರಸು ಮಾಡಿ ಸರ್ಕಾರಕ್ಕೆ ಏನು ಸಲ್ಲಿಸಿದ್ದಾರೆ, ಆ ಶಿಫಾರಸಿನ ಆಧಾರದ ಮೇಲೆ ಇದನ್ನು ಈ ಪ್ರಶಸ್ತಿಗಳನ್ನು, ಆಮೇಲೆ ಉದ್ಯೋಗ ಉದ್ಯೋಗ ಪತ್ರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಈ ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ. ನಾನು ಎಲ್ಲ ಇವತ್ತಿನ ಯಾರ್ಯಾರು ಉದ್ಯೋಗ ಪತ್ರವನ್ನು ಪಡೀತಾರೆ ಮತ್ತು ಪದಕಗಳ ವಿಜೇತರಾಗಿದ್ದಾರೆ, ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.